ಹಸಮಣೆ ಏರುವ ಮುನ್ನ ಬಂದು ಮತದಾನ ಮಾಡಿದ್ದಾರೆ. ಮದುವೆಗೂ ಮುನ್ನ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಇಲ್ಲಿ ನವ ವಧುವರರು. ಎಸ್, ನಿಜಕ್ಕೂ ಕೂಡ ಯುವ ಮತದಾರರಿಗೆ ಇದೆಲ್ಲ ಒಂದ್ ರೀತಿ ಮಾದರಿ ಅಂತಾನೆ ಹೇಳಬಹುದು. ಇವತ್ತು ಅವರ ಮದುವೆ ಇದೆ. ಮದುವೆಗೂ ಮುನ್ನ ಮತದಾನವನ್ನ ಮಾಡಿದ್ದಾರೆ ಇಲ್ಲಿ ನವ ವಧುವರರು.
ಬಾ. ಎಲ್ಲ ಒಂದ್ಸಲ ಓಟಿನ
ಮದುವೆ ಮಂಟಪಕ್ಕೆ ಹೊರಟು ನಿಂತಿದ್ದ ಮಧುಮಗಳು, ಇನ್ನು ಮಧುಮಗಳ ಜೊತೆ ಕುಟುಂಬದ ಹನ್ನೊಂದು ಜನರು ಕೂಡ ಮಂಟಪಕ್ಕೆ ಹೊರಡುವ ಮುನ್ನ ಮತದಾನವನ್ನ ಮಾಡಿ ತದನಂತರ ಮದುವೆಗೆ ಹೊರಟಿದ್ದಾರೆ. ಮೂಡಿಗೆರೆ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಬಾ. ಎಲ್ಲ ಒಂದ್ಸಲ ಓಟಿನ
chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕುಂದೂರಿನಲ್ಲಿ ನಡೆದಿರುವಂತಹ ಘಟನೆ. ತಳವಾರ ಗ್ರಾಮದ ಸೌಮ್ಯ ಎಂಬಾಕೆ ಮದುವೆಗೂ ಮುನ್ನ ಮತದಾನವನ್ನ ಮಾಡಿದ್ದಾರೆ. ಬೂತ್ ನಂಬರ್ ಎಂಬತ್ತ ಆರರಲ್ಲಿ ತನ್ನ ಮೊದಲ ಮತದಾನವನ್ನ ಮಾಡಿದ ಮಹಿಳೆ.
ಬಾ.
ಕೊಪ್ಪ ತಾಲೂಕಿನ ಯುವಕನೊಂದಿಗೆ ಈಕೆಯ ಮದುವೆ ಇವತ್ತೇ ನಿಶ್ಚಯವಾಗಿತ್ತು.
ಎಲ್ಲ ಒಂದ್ಸಲ ಓಟಿನ
ಇವತ್ತು ಮದುವೆ ರೆಡಿಯಾಗಿ ಹೊರಟಿದ್ದಾರೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ನೀವು ಕೂಡ. ಡೈರೆಕ್ಟ್ ಮಂಟಪಕ್ಕೆ ಹೋಗ್ಬೇಕಾಗಿತ್ತು. ಇವತ್ತು ಮತದಾನ ಇರೋದ್ರಿಂದ ಮಂಟಪಕ್ಕೆ ಹೋಗೋ ಬದಲು ಮತಗಟ್ಟೆಗೆ ತೆರಳಿ ಅಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿ ತದನಂತರ ಮಂಟಪಕ್ಕೆ ಹೋಗಿದ್ದಾರೆ.
ಬಾ. ಎಲ್ಲ ಒಂದ್ಸಲ ಓಟಿನ ಬಾ. ಎಲ್ಲ ಒಂದ್ಸಲ ಓಟಿನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.